ನಮಸ್ಕಾರ ನೆಲಮಂಗಲದ ಜನತೆಗೆ. ನಾನು ಅರುಣ್ ಕುಮಾರ್, ನೆಲಮಂಗಲದ ಕೆ ಆರ್ ಎಸ್ ಪಕ್ಷದಿಂದ ತಾಲೂಕು ಅಧ್ಯಕ್ಷನಾಗಿದ್ದೆ. ಎರಡು ಕಳೆದ ಎರಡು ಮೂರು ವರ್ಷಗಳಿಂದ ನಮ್ಮ ಕೈಲಾದಷ್ಟು ಕೆ ಆರ್ ಎಸ್ ಪಕ್ಷದಿಂದ ಅನೇಕ ಹೋರಾಟಗಳನ್ನ ಮಾಡಿ, ಅನೇಕ ಒಂದು ಭ್ರಷ್ಟಾಚಾರಗಳನ್ನ ನಿಲ್ಲಿಸಿ, ಮತ್ತೆ ತುಂಬಾ ಜನ ಭ್ರಷ್ಟರ ವಿರುದ್ಧ ಕಂಪ್ಲೇಂಟ್ ಮಾಡಿಸಿ, ಕೆಲವೊಬ್ಬರನ್ನ ಸಸ್ಪೆಂಡ್ ಮಾಡಿಸಿ ಇದ್ದಿದ್ರಿಂದ ನಮ್ಮ ಕೆ ಆರ್ ಎಸ್ ಘಟಕದಿಂದ ನನ್ನನ್ನು ಜಿಲ್ಲಾ ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ರು. ಆದ ಕಾರಣ ಈಗ ಒಂದು ನಾವು ಹೊಸದಾಗಿ ನಮ್ಮ ನೆಲಮಂಗಲ ತಾಲೂಕು ಘಟನೆ ತಾಲೂಕ್ ಘಟಕವನ್ನು ರಚನೆ ಮಾಡಿದ್ದೀವಿ. ನಮ್ಮ ಹನುಮಂತರಾಜು ಅವ್ರನ್ನ ತಾಲೂಕ್ ಅಧ್ಯಕ್ಷನಾಗಿ ರಚನೆ ಮಾಡಿ, ಯತೀಶ್ ಅವ್ರನ್ನ ಉಪಾಧ್ಯಕ್ಷನಾಗಿ ಮಾಡಿ, ನಮ್ಮ ಕುಮಾರ್ ಅವ್ರನ್ನ ಕಾರ್ಯದರ್ಶಿಯನ್ನಾಗಿ ಮತ್ತು ಕೆಲವರನ್ನ ಸಹ ಕಾರ್ಯದರ್ಶಿಯಾಗಿ ಮತ್ತೆ ಉಸ್ತುವಾರಿಗಳನ್ನು ನೇಮಕ ಮಾಡಿದ್ದೀವಿ. ಏನ್ ನಮ್ಮೊಂದು ಕೆ ಆರ್ ಎಸ್ ಪಕ್ಷದಿಂದ ಕಳೆದ ಎರಡು ಮೂರು ವರ್ಷಗಳಿಂದ ಅನೇಕ ಹೋರಾಟಗಳನ್ನ ಮಾಡ್ತಾ ಭ್ರಷ್ಟಾಚಾರನ ಇವತ್ತು ಭ್ರಷ್ಟಾಚಾರ ಒಂದು ಅನೇಕ ಇವತ್ತು ನಮ್ಮ ಪಕ್ಷದ ಹೆಸರು ಹೇಳಿದ್ರೆ ಅಲ್ಲಿ ಭ್ರಷ್ಟಾಚಾರ ಅನ್ನೋದೇ ನಡೆಯೋದಿಲ್ಲ, ನಮಗೆ ಗೊತ್ತಿರೋ ಹಾಗೆ. ಆ ಕದ್ದು ಮುಚ್ಚಿ ನಡೀತಾ ಇದೆ, ಬಟ್ ಇನ್ಮೇಲೆ ಅದನ್ನು ಕೂಡ ನಾವು ನಿಲ್ಲಿಸ್ತೀವಿ. ಹಾಗಾಗಿ ನೆಲಮಂಗಲ ತಾಲೂಕಿನಲ್ಲಿ ಅನೇಕ ಒಂದು ಭ್ರಷ್ಟಾಚಾರಗಳನ್ನು ನಿಲ್ಲಿಸಿ ಅನೇಕ ಹೋರಾಟಗಳನ್ನ ನಮ್ಮ ಕೈಲಾಗಿದ್ದ ಮಟ್ಟಿಗೆ ನಾವು ಮಾಡಿದ್ದೀವಿ. ಇನ್ನು ಮುಂದಕ್ಕೂ ಸಹ ನಮ್ಮ ಏನು ತಾಲೂಕು ಘಟಕ ರಚನೆ ಮಾಡಿದ್ದೀನಿ, ಆ ತಾಲೂಕ್ ಘಟಕದ ಸದಸ್ಯರು ಕೂಡ ಇನ್ಮೇಲೆ ನೆಲಮಂಗಲದ ಜನತೆಯ ಪರವಾಗಿ ತಾಲೂಕು ಆಫೀಸ್ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ಇನ್ನ ಯಾವುದೇ ಸರ್ಕಾರಿ ಇಲಾಖೆಗಳಾಗಿರ್ಬೋದು, ಇದರಲ್ಲಿ ಜನರ ಪರವಾಗಿ ಒಂದು ನೊಂದವರ ಜನರ ಪರವಾಗಿ ಮತ್ತೆ ಭ್ರಷ್ಟಾಚಾರ ಇಲ್ದಂಗೆ ನಮಗೆ ಈ ಭ್ರಷ್ಟಾಚಾರ ಮುಕ್ತ ನೆಲಮಂಗಲವನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಪಣ ತೊಟ್ಕೊಂಡಿದ್ದಾರೆ. ಹಂಗಾಗಿ ನಾನು ಅವ್ರಿಗೆ ಶುಭ ಕೋರುತ್ತಾ, ಇನ್ನು ಮೇಲಕ್ಕೆ ನಾವೇನು ಕೆ ಆರ್ ಎಸ್ ಪಕ್ಷ ಇದ್ದೀವಿ, ನಾವು ಯಾವುದೇ ಭ್ರಷ್ಟಾಚಾರ ನಡೆಯೋದಕ್ಕೆ ಬಿಡೋದಿಲ್ಲ. ಅನೇಕ ಭ್ರಷ್ಟಾಚಾರಗಳು ನಡೀತಾ ಇದ್ದಾವೆ ಆ ತಾಲೂಕಿನಲ್ಲಿ, ಗೊತ್ತಿಲ್ಲದೆ ಆಗೋ ಗೊತ್ತಿಲ್ಲದೆ ಇರೋ ಆಗ. ಆದ್ರೆ ಇನ್ಮೇಲೆ ನಮ್ಮ ಕೈಲಾದ ಮಟ್ಟಿಗೆ ಅದನ್ನ ನಿಲ್ಲಿಸಿ ಈ ಒಂದು ನಮ್ಮ ಕೆ ಆರ್ ಎಸ್ ಪಕ್ಷದ ಏನು ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ನಿರ್ಮೂಲನೆ ಮಾಡಬೇಕು, ಅದನ್ನ ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ತಮ್ಮೆಲ್ಲರಿಗೂ ಸಹ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ನಾವು ಮಾಡ್ತೀವಿ, ಅನೇಕ ಕೆಲಸಗಳನ್ನ ಮಾಡಿದೀವಿ ಕೆ ಆರ್ ಎಸ್ ಪಕ್ಷದವರು, ಇನ್ ಮುಂದಕ್ಕೂ ಸಹ ಮಾಡ್ತೀವಿ.
ಸರ್, ಪಕ್ಷ ನಿಮ್ಮನ್ನು ಗುರುತಿಸ್ಬಿಟ್ಟು ತಾಲೂಕು ಅಧ್ಯಕ್ಷ, ಜಿಲ್ಲಾ ಉಪಾಧ್ಯಕ್ಷನ ಮಾಡಿದ್ದಾರೆ. ನಿಮ್ದು ಏನಾದ್ರು ಗುರಿ ಇದೆಯಾ? ಏನು ಮುಂದಿನ ದಿನಗಳಲ್ಲಿ ಹೊಸ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಪಕ್ಷ, ಹೇಗೆ ನಿಭಾಯಿಸ್ತೀರಾ?
ಸರ್, ಅದೇ ನಾನು ಹೇಳ್ತಿರೋ ಹಾಗೆ ಏನು ಇವತ್ತೊಂದು ರೈತರಿಗಾಗ್ಲಿ ಮತ್ತೆ ಅನೇಕ ಮಧ್ಯಮ ವರ್ಗದ ಜನಗಳು ಮತ್ತೆ ಬಡ ಜನಗಳು, ಇವರಿಗೆ ಸರ್ಕಾರಿ ಮೂಲಭೂತ ಸೌಕರ್ಯಗಳು ಸಿಗೋದಿಲ್ಲ. ಏನು ಈ ಕ್ಯಾಸ್ಟ್ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟು, ಮತ್ತೆ ಡೆತ್ ಸರ್ಟಿಫಿಕೇಟು, ಆಮೇಲೆ ಆ ಹಾಸ್ಪಿಟ್ಲ್ಗೆ ಹೋದ್ರೆ ಆ ಹಾಸ್ಪಿಟ್ಲ್ಗಳಲ್ಲಿ ಹೆರಿಗೆ ಲಂಚ, ಈ ರೀತಿಯಾಗಿ ಹಲವು ಏನ್ ಆ ಲಂಚ ಅನ್ನೋದನ್ನ ಇವತ್ತೊಂದು ಕಾಮನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಲಂಚ ಅನ್ನೋದು ಕಾಮನ್ ಆಗ್ಬಾರ್ದು. ಯಾವುದೇ ಪ್ರತಿಯೊಂದು ಸಾರ್ವಜನಿಕರಿಗೆ ಸರ್ಕಾರಿ ಕೆಲಸಗಳು ಏನು ಸರ್ಕಾರಿ ನಿಯಮದಲ್ಲಿ ಆ ಒಂದು ಹಣ ಒಂದು ಫೀಸ್ ಇದು ಮಾಡಿದ್ದಾರೆ ಅದರಲ್ಲೇ ಆಗ್ಬೇಕು. ಅದನ್ನು ಬಿಟ್ಟು ಅಲ್ಲಿ ಫೀಸ್ ಐವತ್ತು ರೂಪಾಯಿ ಇದ್ರೆ ಇವ್ರು ಐನೂರು ರೂಪಾಯಿ ಲಂಚನೇ ತಗೋತಾರೆ. ಇದು ಯಾವುದು ಕೂಡ ಇನ್ಮೇಲಿಂದ ನೆಲಮಂಗಲ ಜನತೆಗೆ ಆಗ್ಬಾರ್ದು. ಇದೇ ನಮ್ಮ ಉದ್ದೇಶ. ಕೆ ಆರ್ ಪಕ್ಷದ ಕೆ ಆರ್ ಎಸ್ ಪಕ್ಷದ ಮೂಲ ಉದ್ದೇಶ ಇರೋದೇ ಯಾವುದೇ ಸರ್ಕಾರಿ ಕೆಲಸಗಳು ಯಾವುದೇ ಸಾರ್ವಜನಿಕರಿಗಾಗಿ ಅನುಕೂಲವಾಗಿ ಮತ್ತು ತುಂಬಾ ಸುಲಭವಾಗಿ ಆಗ್ಬೇಕು. ಅದು ಪ್ರತಿಯೊಬ್ಬರ ಹಕ್ಕು ಸರ್. ಅದು ಮೊದಲನೇದಾಗಿ ಹೇಳ್ಬೇಕಂತಂದ್ರೆ ಸರ್ಕಾರಿ ಕೆಲಸಗಳು ಪ್ರತಿಯೊಬ್ಬ ಏನು ವೋಟರ್ ಇದ್ದಾರೆ ಅವರ ಹಕ್ಕು ಅದು. ಯಾಕಂತಂದ್ರೆ ಮತ ಚಲಾಯಿಸ್ತಾ ಇಲ್ವಾ, ಈ ದೇಶದ ಪ್ರಜೆ ಅಲ್ವಾ ಅವರು. ಮೂಲಭೂತ ಸೌಕರ್ಯಗಳು ಮತ್ತೆ ಸರ್ಕಾರಿ ಕೆಲಸಗಳು ತುಂಬಾ ಸುಲಭವಾಗಿ ಲಂಚ ಇಲ್ಲದೆ ಆಗ್ಬೇಕು. ಆದ್ರೆ ಅದು ಯಾವುದೂ ಆಗ್ತಾ ಇಲ್ಲ. ನಮ್ ಕೈಲಾದ ಮಟ್ಟಿಗೆ ನಾವು ಇಷ್ಟು ದಿನ ತಡೆದಿದ್ದೀವಿ, ಇನ್ನು ಮುಂದಕ್ಕೂ ಕೂಡ ತಡಿತೀವಿ. ಅದು ಅಲ್ಲದೆ ಈ ಸರ್ಕಾರಿ ಅಧಿಕಾರಿಗಳು ಏನು ತಮ್ಮ ಆಸ್ತಿಯ ವಿವರಗಳನ್ನ ಆ ಅದೇನೋ ಮೊನ್ನೆ ಇಟ್ಕೊಟ್ಟಿದ್ದಾರೆ, ನಮ್ಮ ಸರ್ಕಾರಿ ಆಸ್ಪತ್ರೆ ನಾವು ಮುಚ್ಚಿರ್ತೀವಿ, ಯಾರಿಗೂ ಇದ್ ಮಾಡೋದಿಲ್ಲ ಅಂತ, ಅದನ್ನೆಲ್ಲ ನಾವು ಆಗಕ್ ಬಿಡೋದೇ ಇಲ್ಲ. ಯಾವುದೇ ಕಾರಣಕ್ಕೂ ಹೆಂಗೆ ಒಬ್ಬ ರಾಜಕಾರಣಿ ಮತ್ತು ಒಬ್ಬ ಆ ಬಿಸ್ನೆಸ್ ಮೆನ್ ತನ್ನ ಎಲ್ಲಾ ಆಸ್ತಿಗಳನ್ನು ಸರ್ಕಾರಕ್ಕೆ ತೋರಿಸ್ತಿರ್ತಾರೋ ಹಾಗೆ ಸರ್ಕಾರಿ ಆ ಇವರು ಸರ್ಕಾರಿ ಅಧಿಕಾರಿಗಳ ತಮ್ಮ ಏನು ನಮ್ಮ ಆಸ್ತಿ ಇದೆ, ಅವರು ಈಗ ಸರ್ಕಾರಿ ಅಧಿಕಾರಿ ಏನಕ್ಕೆ ಅವ್ರಿಗೆ ಸರ್ಕಾರದಿಂದ ಸಂಬಳ ಕೊಡ್ತಾ ಇದ್ದಾರೆ ತಾನೇ, ತುಂಬಾ ಚೆನ್ನಾಗಿದೆ. ಈಗ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿಗೂ ಉತ್ತಮವಾದ ಸಂಬಳ ಇದೆ, ಆಯ್ತಾ? ನೀವು ಲಂಚ ತಗೊಂಡು ನೀವು ನೂರಾರು ಕೋಟಿ ಆಸ್ತಿ ಮಾಡ್ಕೊಂಡ್ಬಿಟ್ರೆ ಜನಗಳೇನ್ ಮಾಡ್ಬೇಕು? ಹಾಗಾಗಿ ಜನರಿಗೆ ಮೊದಲನೇದಾಗಿ ಸರ್ಕಾರಿ ಕೆಲಸಗಳು ತುಂಬಾ ಸುಲಭವಾಗಿ ಮತ್ತು ಅದೇನಿದೆ ಸರ್ಕಾರಿ ಒಂದು ಫೀಸ್ನಲ್ಲಿ ಅದರಲ್ಲೇ ಆಗ್ಬೇಕು. ಇದು ನಮ್ಮ ಮೂಲ ಉದ್ದೇಶ. ಇದನ್ನಕ್ಕೆ ನಾವು ಹೋರಾಟ ಮಾಡ್ತಾ ಇದೀವಿ, ಮಾಡ್ತಿರ್ತೀವಿ. ಇದನ್ನ ನಿಲ್ಸೋವರೆಗೂ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ.
ತಾಲೂಕು ಅಧ್ಯಕ್ಷರಾಗಿ ನೆಲಮಂಗಲದಲ್ಲಿ ತುಂಬ ಒಳ್ಳೆ ಕಾರ್ಯಗಳು ಮಾಡಿಸಿದ್ದೀರಾ, ಭ್ರಷ್ಟರ ಭ್ರಷ್ಟಾಚಾರಿಗಳೇ ಸಿಂಹ ಸ್ವಪ್ನವಾಗಿದ್ದೀರಾ. ಅದೇ ರೀತಿ ನೀವು ತಾಲೂಕು ಅಧ್ಯಕ್ಷರು ಬೇರೆಯವರಾಗಿ ಅವ್ರಿಗೆ ಏನು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀರಿ ನೀವು ತಾಲೂಕು?
ನಾನು ಹೇಳೋದಿಷ್ಟೇ, ನೀವು ಎಲ್ಲೂ ಹೆದರಬೇಡಿ. ಸರ್ಕಾರಿ ಅಧಿಕಾರಿಗಳಿರೋದೇ ಸಾರ್ವಜನಿಕರಿಗೆ ಸರ್ಕಾರಿ ಕೆಲಸಗಳನ್ನ ಮಾಡ್ಕೊಳ್ಳೋದಿಕ್ಕೆ. ಜನರ ಹಣಗಳಿಂದ ಸರ್ಕಾರಿ ಅಧಿಕಾರಿಗಳು ಸಂಬಳ ತಗೊಂತಿದ್ದಾರೆ ಅಂದಮೇಲೆ ಸರ್ಕಾರಿ ಅಧಿಕಾರಿಗಳು ಮತ್ತೆ ಸರ್ಕಾರಿ ಕಚೇರಿಗಳು ಏನ್ ತಿಕ್ಕಿವೆ? ಜನರ ಮೂಲಭೂತ ಸೌಕರ್ಯಗಳು ಮತ್ತೆ ಜನರಿಗೆ ಬೇಕಾದಂತ ಸೌಲಭ್ಯಗಳನ್ನ ಕೊಡಲಿಕ್ಕೆ ಸರ್ಕಾರಿ ಅಧಿಕಾರಿಗಳಿರೋದು. ನಾವು ನಮ್ಮ ತಾಲೂಕು ಕಮಿಟಿಗೆ ಇದನ್ನೇ ಹೇಳೋದು, ಯಾವುದೇ ಅಧಿಕಾರಿಗಳಿಗಾಗ್ಲಿ ಯಾವುದೇ ಸರ್ಕಾರಿ ಕಚೇರಿಗಳೇ ನಯವಾಗಿ ಏನಿದೆ ನೀವು ಹೋಗಿ ಕೆಲಸ ಮಾಡಿಸಿ, ಸಾರ್ವಜನಿಕರ ಪರವಾಗಿ ಕೆಲಸ ಮಾಡಿಸಿ, ಇಷ್ಟೇ, ಇನ್ನೇನು ಇಲ್ಲ ಸರ್. ನಮ್ದೇನು ದೊಡ್ಡ ಉದ್ದೇಶ ಇಲ್ಲ. ಈ ಭ್ರಷ್ಟಾಚಾರ ಅನ್ನೋದು ನಿಲ್ಲಿಸಬೇಕು. ಈ ಭ್ರಷ್ಟಾಚಾರ ಅಂತ ನಿಂತಾಗ್ಲೇ ರಾಜ್ಯ ಮತ್ತು ದೇಶಗಳು ಉದ್ಧಾರ ಆಗೋದು. ಇಲ್ಲ ಅಂತಂದ್ರೆ ಈ ರಾಜ್ಯ ದೇಶ ಯಾವುದೇ ಕಾರಣಕ್ಕೂ, ಈಗ ಈ ಇಡೀ ರಾಜ್ಯ ಕಂಗೆಟ್ಟು ಹೋಗಿರೋದು, ಇಡೀ ದೇಶ ಕಂಗೆಟ್ಟು ಹೋಗಿರೋದು ಮೊದಲನೇದಾಗಿ ರಾಜಕಾರಣಿಗಳಿಂದ, ಎರಡನೇದಾಗಿ ಸರ್ಕಾರಿ ಅಧಿಕಾರಿಗಳ ಭ್ರಷ್ಟಾಚಾರದಿಂದ. ಈ ಭ್ರಷ್ಟಾಚಾರ ಅಂತ ನಿಂತ್ರೇನೆ ಪ್ರತಿಯೊಬ್ಬ ಸಾರ್ವಜನಿಕರಿಗೂ ನ್ಯಾಯವಾದ ರೂಪದಲ್ಲಿ ಒಂದು ಮೂಲಭೂತ ಸೌಕರ್ಯಗಳು ಸಿಗುವುದಕ್ಕೆ ಸಾಧ್ಯ. ಹಂಗಾಗಿ ಭ್ರಷ್ಟಾಚಾರ ಅನ್ನೋದು ನಿಲ್ಬೇಕು ಸರ್ ಮೊದಲನೇದಾಗಿ. ಇದನ್ನ ನಾವು ನಮ್ಮ ತಾಲೂಕು ಸಮಿತಿಗೂ ಹೇಳ್ತೀವಿ. ಇಡೀ ನಮ್ಮ ರಾಜ್ಯದಲ್ಲಿ KRS ಪಕ್ಷ ಮಾಡ್ತಾ ಇರೋದು ಇದನ್ನೇ. ನನ್ನ ಕೈಲಾದ ಮಟ್ಟಿಗೆ ಇಷ್ಟು ದಿನ ನಾನು ತಾಲೂಕು ಅಧ್ಯಕ್ಷನಾಗಿ ಮಾಡಿದ್ದೆ. ಇನ್ನು ಮುಂದಕ್ಕೆ ನಮ್ಮ ತಾಲೂಕು ಅಧ್ಯಕ್ಷರಾದ ಹನುಮಂತರಾಜು ಅವರು ಕೂಡ ಇದನ್ನೇ ಮಾಡ್ತಾರೆ.
ತಮ್ಮ ಹೆಸರು ಸರ್?
ಅರುಣ್ ಕುಮಾರ್, ಜಿಲ್ಲಾ ಉಪಾಧ್ಯಕ್ಷ. ಇವಾಗ.
Thank you.
Thank you.
Just ಕೂತ್ಕೊಳ್ಳಿ.
<laughs>